Hi friends, good morning. ಈಗ ನೋಡಿ ಏಳು ಗಂಟೆ ಆಗಿದೆ. ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದೀನಿ. ಈಗ ಮನೆಯೆಲ್ಲ ಕಸ ಹೊಡೆದಿದ್ದೀನಿ. ಎಲ್ಲ ಕ್ಲೀನಾಗಿದೆ, ಮನೆಯೆಲ್ಲ ಕ್ಲೀನಾಗಿದೆ ನೋಡಿ. ಇದು ನನ್ನ ಟೈಲರಿಂಗ್ ರೂಮು ನೋಡಿ, ಎಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೀನಿ. ಈಗ ಚಹಾ ಇಟ್ಟಿದ್ದೀನಿ. ಚಹಾ ಕುಡಿದು ಸ್ವಲ್ಪ ವಾಕಿಂಗಿಗೆ ಹೋಗಿ ಬರಬೇಕು. ಚಹಾ ಆಗ್ತಾಯಿದೆ ನೋಡಿ. ಚಹಾ ಕುಡಿದು ಈಗ ವಾಕಿಂಗಿಗೆ ಹೋಗಿ ಬರ್ತೀನಿ. ಇವತ್ತು ನಾನು ಮಾರ್ಕೆಟಿಗೆ ಹೋಗಬೇಕು, ಫಾಲ್ಸ್ ತರಬೇಕು, ಆಮೇಲೆ ಲೈನಿಂಗ್ ತರಬೇಕು, ಸ್ವಲ್ಪ ತರಕಾರಿ ತರಬೇಕು. ಹೀಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗಬೇಕು. ಈಗ ವಾಕಿಂಗ್ ಹೋಗಿ ಬಂದೆ ನಾನು. ಈಗ ಸ್ವಲ್ಪ ಅಡುಗೆ ಮಾಡಬೇಕು. ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕೋತಾ ಇದ್ದೀನಿ ನೋಡಿ. ಎಲ್ಲ ತೋರಿಸ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಈಗ ನೋಡಿ ಬೆಂಡೆಕಾಯಿ ಹುರ್ಕೊ ಹುರ್ಕೋತಾ ಇದ್ದೀನಿ. ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ ಒಗ್ಗರಣೆಗೆ. ಬೆಂಡೆಕಾಯಿ ಹುರ್ಕೊಂಡಾಯಿತು. ಈಗ ಟೊಮೆಟೊ ಹಾಕೋತಾ ಇದ್ದೀನಿ ಬೆಂಡೆಕಾಯಿ ಪಲ್ಯಗೆ. ಈಗ ಮೆಣಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ.
ಅರ್ಶಿಣ ಪುಡಿ ಹಾಕೋತಾ ಇದ್ದೀನಿ. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗಬೇಕಂತ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಅಡುಗೆ ಎಲ್ಲ ಬೆಳಗ್ಗೆನೇ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ದೋಸೆ ಹಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ದೋಸೆ ಮಾಡಿಕೊಂಡು ನಾಷ್ಟ ಮಾಡಿ, ಸ್ನಾನ ಎಲ್ಲ ಮಾಡಿ, ಪೂಜೆ ಮಾಡಿ ಎಲ್ಲ ಮುಗಿಸ್ಕೊಂಡು ಹೋಗಬೇಕು. ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಮತ್ತು ನಾನು ಹೋಗಿ ಮಾರ್ಕೆಟಿಂದ ಹೋಗಿ ಬರಬೇಕಂದ್ರೆ ಒಂದು ಗಂಟೆ ಮೇಲೆ ಆಗುತ್ತೆ. ಈಗ ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ. ಒಬ್ಬರು ಲೈಕನ್ನು ಕೊಡೋದಿಲ್ಲ, ಕಮೆಂಟು ಮಾಡೋದಿಲ್ಲ, ಸಬ್ಸ್ಕ್ರೈನು ಮಾಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಮಗೂ ಗೊತ್ತಾಗತ್ತೆ. ಕಮೆಂಟ್ ಮಾಡಲಿಲ್ಲ ಅಂದರೆ ನಮ್ಗೆ ಹೇಗೆ ಗೊತ್ತಾಗಬೇಕು? ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅಂತ ನಮಗೆ ಗೊತ್ತಾಗ್ತಾನೇ ಇಲ್ಲ. ನೀವು ಕಮೆಂಟ್ ಮಾಡಿ ತಿಳಿಸಿ. ಈಗ ಸ್ವಲ್ಪ ಅನ್ನ ಮಾಡ್ಕೋಬೇಕು. ಎಷ್ಟೇ ಬೇಗ ಬೇಗ ಕೆಲಸ ಮಾಡ್ಕೋತೀವಿ ಅಂದರೂ ಟೈಮ್ ಆಗಿಬಿಡುತ್ತೆ. ಇವತ್ತಿನ ಬ್ಲಾಗ್ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಯಿತು.
ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಈಗ ನೋಡಿ, ಬೆಂಡೆಕಾಯಿ ಪಲ್ಯ ಆಗ್ತಾಯಿದೆ. ಈಗ ಬೆಂಡೆಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಒಗ್ಗರಣೆ ಎಲ್ಲ ಕೊಟ್ಟಾಯಿತು. ಈಗ ಬೆಂಡೆಕಾಯಿ ಹುರ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಪ್ಲೀಸ್ ದಯವಿಟ್ಟು ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ. ನನಗೆ ತುಂಬ ಬೇಜಾರಾಗ್ತಾ ಇದೆ, ಯಾರೂ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲಲ್ಲ ಅಂತ ಹೇಳಿ ತುಂಬಾ ಬೇಜಾರಾಗ್ತಾ ಇದೆ. ನೀವು ಲೈಕು ಕಮೆಂಟು ಮಾಡಿದರೆ ನನಗೂ ಖುಷಿಯಾಗತ್ತೆ, ಮತ್ತು ಮುಂದಿನ ಒಳ್ಳೊಳ್ಳೆ ವಿಡಿಯೋ ಹಾಕೋದಕ್ಕೆ ನನಗೂ ಸ್ಫೂರ್ತಿ ಸಿಗುತ್ತೆ. ನೀವು ಹೀಗೆ ಕಮೆಂಟು ಹಾಕೋದಿಲ್ಲ, ಲೈಕು ಕೊಡಲ್ಲ ಅಂದರೆ ನಾನು ಏನಂತ ತಿಳ್ಕೋಬೇಕು? ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಏನಾದರೂ ತಿಳಿಸಿ. ನಾ ಯಾವ ಥರ ವಿಡಿಯೋ ಹಾಕಬೇಕಂತ ನೀವೇ ತಿಳಿಸಿ. ನಿಮ್ಮ ನೀವು ಹೇಳೋದನ್ನು ನಾನು ಕೇಳ್ತೀನಿ, ಅದೇ ಥರ ವಿಡಿಯೋ ಹಾಕ್ತೀನಿ. ಇಷ್ಟೊಂದು ಕಷ್ಟಪಟ್ಟು ನಾನು ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ತೀನಿ, ಅದಕ್ಕೆ ಏನು ನೀವು ಇದನ್ನೇ ಮಾಡಿ ಸಪೋರ್ಟೇ ಮಾಡ್ತಾ ಇಲ್ಲ. ಈಗ ಹೊಸದಾಗಿ ಅಲ್ವಾ ನಾನು, ನನಗೆ ಅಷ್ಟು ಕ ಕರೆಕ್ಟಾಗಿ ವಿಡಿಯೋ ಹೇಗೆ ಮಾಡಬೇಕು ಅಂತ ಅಷ್ಟು ಪರ್ಫೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಬರ್ತಾ ಬರ್ತಾ ನಾನು ತಿದ್ದುಕೊಂಡು ಚೆನ್ನಾಗಿರುವ ವಿಡಿಯೋವನ್ನು ಹಾಕ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿ. ಈಗ ನೋಡಿ, ನಾನು ದೋಸೆ ಹಿಟ್ಟು ರುಬ್ಬಿ ರಾತ್ರಿ ಇಟ್ಕೊಂಡಿದ್ದೀನಿ. ಈಗ ದೋಸೆ ಮಾಡಿಕೊಂಡು ನಾಷ್ಟ ಮಾಡಿ ಬೆಂಡೆಕಾಯಿ ಪಲ್ಯ ಜೊತೆ ದೋಸೆ ತಿಂದು ಬೆಂಡೆಕಾಯಿ ಪಲ್ಯ ಆಗಿದೆ ಅದು. ದೋಸೆ ಎಲ್ಲ ಮಾಡಿಕೊಂಡು ಈಗ ತಿಂದು ನಾನು ಸ್ನಾನಕ್ಕೆ ಹೋಗ್ತೀನಿ. ಆಮೇಲೆ ಬಟ್ಟೆ ಒಗೆದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಮಾರ್ಕೆಟಿಗೆ ಹೋಗಿ ಬರಬೇಕು. ಇವತ್ತೇನು ಅಡುಗೆ ಮಾಡೋದೆಲ್ಲ ತೋರಿಸ್ಲಿಕ್ಕಾಗಲಿಲ್ಲ, ಸಿಂಪಲ್ಲಾಗಿ ಬ್ಲಾಗ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ನೋಡಿ ದೋಸೆ ಹಾಕೋತಾ ಇದ್ದೀನಿ. ನಾನು ಯೂಟ್ಯೂಬಲ್ಲಿ ಬೆಳಿಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ನೀವು ಸಪೋರ್ಟ್ ಮಾಡಿದರೆ ಎಲ್ಲ ಒಳ್ಳೆಯದಾಗತ್ತೆ. ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಾವು ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನೀವು ರಂಗೋಲಿ ವಿಡಿಯೋ ಹಾಕಂದರೆ ರಂಗೋಲಿ ವಿಡಿಯೋನೂ ಹಾಕ್ತೀನಿ ನಾನು. ಟೇಲ್ರಿಂಗ್ ವಿಡಿಯೋ ಹಾಕಂದರೆ ಟೇಲ್ರಿಂಗ್ ವಿಡಿಯೋನೂ ಹಾಕ್ತೀನಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಹೇಳಿ ಪ್ಲೀಸ್. ಈಗ ನೋಡಿ ದೋಸೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ನಾಷ್ಟಾದಲ್ಲಿ ಏನೇನು ಮಾಡ್ತೀರಾ ತಿಳಿಸಿ. ನಾನು ಜಾಸ್ತಿ ದೋಸೆ, ಚಪಾತಿ, ರೊಟ್ಟಿ ನಾನು ಮಾಡೋದು. ಉಪ್ಪಿಟ್ಟು, ಅವಲಕ್ಕಿ, ವಡ, ಪೂರಿ ಇಂಥ ಇಂಥದ್ದೆಲ್ಲ ನಾನು ಮಾಡೋದಿಲ್ಲ. ನನಗೆ ಎಣ್ಣೆ ಐಟಮ್ ಅಂದರೆ ಆಗಲ್ಲ. ಜಾಸ್ತಿ ಎಣ್ಣೆ ಯೂಸೇ ಮಾಡೋದಿಲ್ಲ. ಸ್ವಲ್ಪ ಒಗ್ಗರಣೆಗಷ್ಟೇ ನಾನು ಯೂಸ್ ಮಾಡೋದು ಎಣ್ಣೆ. ನೀವು ಯಾವ ಥರ ನಾಷ್ಟ ಮಾಡ್ತೀರಾ ಹೇಳಿ.
ನೀವು ಮನೆ ಕೆಲಸ ಬಿಟ್ಟು ಮತ್ತು ಬೇರೆ ಏನು ಕೆಲಸ ಮಾಡ್ತೀರಾ ಅದು ಹೇಳಿ, ಅದರಿಂದ ನಮಗೂ ಸ್ವಲ್ಪ ಯೂಸ್ ಆಗ್ಬೋದು ಅಂತ ನಾನು ಕೇಳ್ತಾ ಇದ್ದೀನಿ. ನಮ್ಮ ನಮಗೂ ಶೇರ್ ಮಾಡಿ. ನಮಗೆ ಟೇಲ್ರಿಂಗ್ ಬಿಟ್ಟರೆ ಬೇರೆ ಏನೂ ಬರಲ್ಲ. ಈಗ ಯೂಟ್ಯೂಬಲ್ಲಾದರೂ ಏನಾದರೂ ಮಾಡಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಶಾಲೆನೂ ಜಾಸ್ತಿ ಕಲೀಲಿಲ್ಲ, ಬರೀ ಐದನೇ ಕ್ಲಾಸ್ ನಾನು ಕಲ್ತಿರೋದು. ಹೀಗಾಗಿ ನನಗೆ ಇಂಗ್ಲೀಷ್ ಎಲ್ಲ ಬರಲ್ಲ, ನನಗೆ ಕನ್ನಡ ಅಷ್ಟೇ ಬರೋದು. ನೀವು ಕಮೆಂಟ್ ಮಾಡೋದಿದ್ದರೂ ಕನ್ನಡದಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.